Hi hello friends, welcome back to my channel. Friends, ನಾವು ಶುಕ್ರವಾರದ ದಿನ ನಂಜನಗೂಡಿಗೆ ಹೋಗಿದ್ವಿ. ನವಂಬರ್ ತಿಂಗಳಲ್ಲಿ ನಾವು ನಂಜನಗೂಡಿಗೆ ಹೋಗಿದ್ವಿ ಹುಣ್ಣಿಮೆ ದಿನ. ಹಾಗೆಯೇ ಮಕ್ಕಳು ಎಲ್ಲ ಇವತ್ತು ಬೇಗನೆ ಬಂದಿರೋದ್ರಿಂದ ಶುಕ್ರವಾರ ಬೇಗನೆ ಬಂದಿದ್ದರು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ರಜೆ ಇರೋದ್ರಿಂದ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ, ನಾವು ನಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲರೂ. ನಾವು ಹತ್ತು ಗಂಟೆಗೆ ನಗರ ಬಿಟ್ಟಿದ್ವಿ, ಚಾಮರಾಜನಗರನ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ನಂಜನಗೂಡಲ್ಲಿದ್ವಿ. ನೋಡಿ, ಗದ್ದೆ ಬಯಲು ಬಂತು ಅಂದರೆ ನಮಗೆ ನಂಜನಗೂಡು ಬಂತು ಅಂತಲೇ ಅರ್ಥ. ಅದಾದಮೇಲೆ ನಾವು ಇಲ್ಲಿ ಮೊದಲು ಹೊಳೆ ಹತ್ರನೇ ಬರ್ತಾಯಿದ್ದೀವಿ. ಅಲ್ಲಿಂದ ನಗರದಿಂದ ಬಂದಮೇಲೆ ನಾವು ಹೊಳೆ ಹತ್ರ ಬಂದ್ವಿ. ಅಲ್ಲೆಲ್ಲ ನೋಡಿಕೊಂಡು ಮನೆಯಲ್ಲೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ನಾವು ಇಲ್ಲೇನು ಹೊಳೆಯಲ್ಲಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಈ ರೀತಿ ಸುಮ್ಮನೆ ಬಂದು ನೋಡಿಕೊಂಡು ಹೋಗೋಣ, ಹಾಗೆ ಹೊಳೆಯಲ್ಲಿ ಸ್ವಲ್ಪ ನೀರನ್ನು ತಲೆಗೆ ಹಾಕ್ಕೊಂಡು ಹೋಗೋಣ, ಕೈ ಕಾಲು ತೊಳ್ಕೊಂಡು ಅಂತ ಅಂದ್ಬಿಟ್ಟು ಬಂದ್ವಿ ಹೊಳೆ ಹತ್ರಕ್ಕೆ. ನೋಡಿ, ತುಂಬ ಜನ ಇಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ನೀರಂತೂ ತುಂಬ ಕಮ್ಮಿ ಆಗಿ ಹೋಗಿದೆ ಈ ಸರಿ. ಮಳೆಗಾಲನೂ ಸ್ವಲ್ಪ ಕಮ್ಮಿನೇ. ಹೋದ ಸರಿ ಎಲ್ಲ ದೇವಸ್ಥಾನದ ಹತ್ತಿರ ಎಲ್ಲ ತುಂಬ ನೀರು ನಿಂತಿತ್ತು ಹೋದ ವರ್ಷ. ಈ ವರ್ಷ ಸರಿಯಾಗಿ ಮಳೆ ಆಗಲಿಲ್ಲ, ಆದ ಕಾರಣ ನೀರು ಕೂಡ ಕಡಿಮೆ ಆಗಿದೆ. ನೀವು ನೋಡ್ತಿರ್ಬೋದು. ಇಲ್ಲೆಲ್ಲ ಮುಡಿ ಕೊಟ್ಟಿರ್ತಾರೆ ಅಲ್ವಾ, ಅವರೆಲ್ಲ ಸ್ನಾನ ಮಾಡಿಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾರೆ. ನಾವು ಮನೆಯಲ್ಲೇ ಸ್ನಾನ ಮಾಡ್ಕೊಂಡು ಬಂದಿರೋದ್ರಿಂದ ಸುಮ್ಮನೆ ನಾವು ಹೊಳೆ ಹತ್ರ ಬಂದ್ವಿ. ಬಂದು ಕೈ ಕಾಲು ಮುಖ ತೊಳ್ಕೊಂಡು ತಲೆಗೆ ನೀರು ಹಾಕ್ಕೊಂಡು ಹೋದ್ವಿ. ಹೊಳೆಯಲ್ಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಮನೆಯಲ್ಲೇ ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಇಲ್ಲೇನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನವಂಬರ್ ತಿಂಗಳಲ್ಲಿ ಬಂದಾಗ ನಾವು ಇಲ್ಲೇ ಮಕ್ಕಳು ಮತ್ತು ನಾವು ಎಲ್ಲರೂ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗಿದ್ವಿ, ದೇವ್ರ ದರ್ಶನ ಮಾಡಿಕೊಂಡು. ಹುಣ್ಣಿಮೆ ಇರೋದ್ರಿಂದ ಆ ಸರಿ ಅಂತ ತುಂಬಾ ರಶ್ ಇತ್ತು. ಹುಣ್ಣಿಮೆ ದಿನ ಪ್ರತಿ ಹುಣ್ಣಿಮೆಲೂ ಪ್ರತಿ ತಿಂಗಳು ಹುಣ್ಣಿಮೆ ಆದಾಗಲೂ ಕೂಡ ತುಂಬಾ ರಶ್ ಇರುತ್ತೆ. ಹುಷಾರಿಲ್ದಿದ್ದಾಗೆಲ್ಲ ಹರಸ್ಕೊಂಡಿರ್ತಾರೆ, ಹರಕೆ ಮಾಡ್ಕೊಂಡಿರ್ತಾರೆ. ಕಷ್ಟ ಕಾರ್ಪಣ್ಯಗಳೆಲ್ಲ ಒಡೆಯೋದಕ್ಕೆ ನಂಜುಂಡೇಶ್ವರನೇ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾರೆ. ನಾವು ಕೂಡ ಹರಕೆ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವ್ರಿಗೆ ಹುಷಾರಿಲ್ದಿದ್ದಾಗ ಮತ್ತು ನನ್ನ ಮಗಳಿಗೆ ಹುಷಾರಿಲ್ದಿದ್ದಾಗೆಲ್ಲ ಹರಕೆ ಮಾಡ್ಕೊಂಡಿದ್ವಿ. ಹುಣ್ಣಿಮೆ ದಿನ ಗುರುವಾರ ದಿನ ನಮ್ಮ ಮನೆಯವ್ರು ಬಂದಿದ್ದರು ಒಬ್ಬರೇ. ನಮಗೂ ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾವು ಶುಕ್ರವಾರ ಎಲ್ಲರೂ ಬಂದ್ವಿ. ಹಾಗೆ ಇಲ್ಲಿ ಮಕ್ಕಳಿಬ್ಬರು ಆಟ ಆಡ್ತಿದ್ದಾರೆ, ನೀವು ನೋಡ್ತಿರ್ಬೋದು. ನೀರೊಳಗಡೆ ಸಣ್ಣ ಸಣ್ಣ ಮೀನುಗಳೆಲ್ಲ ಇದ್ದಾವೆ, ನೋಡ್ತಿರ್ಬೋದು ನೀವು. ಅವರು ಸುಮ್ಮನೆ ಆಟ ಆಡ್ತಾ ಇದ್ದಾರೆ ನೀರೊಳಗೆ ಸ್ವಲ್ಪ ಹೊತ್ತು. ಇವತ್ತೇನಷ್ಟು ರಶ್ ಇರಲಿಲ್ಲ ನಾವು ಬಂದಾಗ. ಅದಾದಮೇಲೆ ಮಧ್ಯಾಹ್ನ ಆಯ್ತಾ ಆಯ್ತಾ ತುಂಬಾ ರಶ್ ಇತ್ತು. ಹಾಗಾಗಿ ಯಾಕಂದರೆ ಹುಣ್ಣಿಮೆ ಗುರುವಾರನೇ ಆಗಿರೋದ್ರಿಂದ ಹುಣ್ಣಿಮೆ ದಿನ ತುಂಬ ಜನ ಬರ್ತಾರೆ. ಅದಾದಮೇಲೆ ನಾವು ಶುಕ್ರವಾರ ದಿನ ಹೋಗಿರೋದ್ರಿಂದ ನಾವು ಹೋದಾಗ ಅಷ್ಟು ಜನ ಇರಲಿಲ್ಲ. ಮಧ್ಯಾಹ್ನ ಆದಮೇಲೆ ಸ್ವಲ್ಪ ರಶ್ ಇತ್ತು.
ನೋಡಿ ಇಲ್ಲಿ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು ನೀರೊಳಗೆ. ಹಾಗೆ ಇಲ್ಲೂ ಕೂಡ ಪೂಜೆ ಮಾಡಿರ್ತಾರೆ ದಡಿನಲ್ಲಿ. ಆ ಹಣ್ಣೆಲ್ಲ ಇಟ್ಟಿರುತ್ತೆ ಅಲ್ವಾ, ಆ ಹಣ್ಣನ್ನು ಹಸು ತಿನ್ನೋದಕ್ಕೆ ಬಂದಿದೆ. ಅದರಲ್ಲಿ ಗಂಧದ ಕಡ್ಡಿ ಸಿಕ್ಸಿರೋ ಹಣ್ಣನ್ನು ನೀರೊಳಗೆ ತಳ್ಳಿ ತಳ್ಳಿ ಅದು ಬೆಂಕಿಯೆಲ್ಲ ಆರೋದ್ಮೇಲೆ ಅದು ತಗೊಂಡು ತಿಂತಾ ಇದೆ. ಎಷ್ಟು ಬುದ್ಧಿ ಇರುತ್ತೆ ಅಲ್ವಾ ಮೂಕ ಪ್ರಾಣಿಗಳಿಗೂ ಕೂಡ. ಹಾಗೆಯೇ ಇಲ್ಲಿ ತುಂಬ ಜನ ಇಲ್ಲೆಲ್ಲ ಗಲೀಜು ಮಾಡಿದರು. ಬಟ್ಟೆ ಇರ್ಬೋದು, ಡೈಪರ್ ಇರ್ಬೋದು, ಈ ಥರ ಎಲ್ಲನೂ ಎಸ್ತಿದ್ರು. ತುಂಬಾ ಗಲೀಜು ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಈ ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಮಾಲೆ ಎಲ್ಲ ಹಾಕಿಸ್ಕೊಂಡಿರ್ತಾರೆ ಅಲ್ವಾ, ಆ ಬಟ್ಟೆನೂ ಕೂಡ ಅದೆಲ್ಲ ದಡಿನಲ್ಲೇ ಗಂಟು ಥರ ಗಂಟು ಕಟ್ಟಿ ಎಲ್ಲ ಎಸ್ತಿದ್ರು. ಆ ರೀತಿ ಬಿಸಾಡೋದು ತಪ್ಪು. ಹಾಗೆ ಇಲ್ಲಿ ಆಟ ಎಲ್ಲ ಆಡಿಕೊಂಡು ಸ್ವಲ್ಪ ಹೊತ್ತು ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟೇನು ರಶ್ ಇರಲಿಲ್ಲ. ಹೋದ ಸರಿ ಬಂದಾಗ ನಾವು ನವಂಬರ್ ತಿಂಗಳಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಅಲ್ಲಿ ಚೀಟಿನೂ ಕೂಡ ತಗೊಂಡಿದ್ವಿ, ಐವತ್ತು ರೂಪಾಯಿನ ಚೀಟಿ ತಗೊಂಡ್ರು ತುಂಬ ಲೇಟಾಗಿತ್ತು. ಇವಾಗ ನೋಡಿ ನಾವು ಸಲೀಸಾಗಿ ಹೋಗ್ತಾ ಇದ್ದೀವಿ. ಅಷ್ಟೇನು ರಶ್ ಇಲ್ಲ, ಜನನೂ ಕೂಡ ಕಡಿಮೆ ಇದ್ದಾರೆ. ಇಲ್ಲಿ ಮುಂದ್ಗಡೆ ಬಂದ್ವಿ, ಇಲ್ಲಿ ಸ್ವಲ್ಪ ಮಾತ್ರ ಕ್ಯೂ ಇತ್ತು. ಜಾಸ್ತಿ ಹೊತ್ತು ಏನು ಲೇಟ್ ಆಗಲಿಲ್ಲ, ಒಂದು ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ವಿ ಅಷ್ಟೇ. ಅದಾದಮೇಲೆ ಸಲೀಸಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದೊಳಗಡೆ ಹೋಗಿ ನಂಜುಂಡೇಶ್ವರ ದರ್ಶನ ಪಡ್ಕೊಂಡು ಅಲ್ಲೆಲ್ಲ ದೇವ್ರುಗಳು ಇದೆಲ್ಲ ಮಾಡಿಕೊಂಡು ನಾವು ತೀರ್ಥ ಪ್ರಸಾದ ತಗೊಂಡು ಈಚೆ ಕಡೆ ಬಂದ್ವಿ. ದೇವಸ್ಥಾನದ ಒಳಗಡೆನೆ ಆ ಖಾಲಿ ಜಾಗ ಮುಂದೆಗಡೆ ಜಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಅಲ್ಲಿ ಬಸವೇಶ್ವರನೂ ಕೂಡ ಇದೆ, ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಅಲ್ಲೂ ಕೂಡ ತೀರ್ಥ ಪ್ರಸಾದ ಮಂಗಳಾರತಿ ತಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇಲ್ಲಿ ಹೊರಗಡೆ ಒಂದು ಐದು ನಿಮಿಷ ಕೂತ್ಕೊಂಡ್ವಿ. ಇಲ್ಲಿ ನೋಡಿ, ಇಲ್ಲಿ ಬಸವೇಶ್ವರ ಇದೆ. ಹಾಗೆ ಇಲ್ಲಿ ಹೊರಗಡೆ ಬಿಲ್ವಪತ್ರ ಮರನೂ ಕೂಡ ಇದೆ ನೋಡಿ. ಇದು ಬಿಲ್ಪತ್ರೆ ಮರ. ಎಲ್ಲಿ ಶಿವನ ದೇವಸ್ಥಾನ ಇರುತ್ತೋ ಅಲ್ಲಿ ಸಾಮಾನ್ಯವಾಗಿ ತುಂಬ ದೇವಸ್ಥಾನಗಳಲ್ಲಿ ನಾನು ನೋಡಿದ್ದೀನಿ ಬಿಲ್ವಪತ್ರೆ ಇದ್ದೇ ಇರುತ್ತೆ. ಹಾಗೆ ಇವಾಗ ಹೊರಗಡೆ ಬರ್ತಾ ಇದ್ದೀವಿ ನಾವು, ದೇವಸ್ಥಾನದ ಹೊರಗಡೆ ಒಳಗಡೆಯಿಂದ ಹೊರಗಡೆ ಬರ್ತಾ ಇದ್ದೀವಿ. ಚೆನ್ನಾಗಿ ಆರಾಮಾಗಿ ದರ್ಶನ ಆಯಿತು. ಹುಣ್ಣಿಮೆ ದಿನ ಅಂತೂ ಬಂದಾಗ ತುಂಬಾ ರಶ್ ಇರುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಬಂದ್ರೂ ಕೂಡ ತುಂಬಾ ರಶ್ ಇರುತ್ತೆ. ಸುಮಾರು ಒನ್ ಅವರ್ ಎರಡು ಅವರ್ ನಾವು ವೆಯ್ಟ್ ಮಾಡೇ ಹೋಗ್ತಿದ್ದಿದ್ದು. ಈ ಸರಿ ದೇವಸ್ಥಾನದೊಳಗಡೆ ಸಲೀಸಾಗಿ ಹೋಗಿ ಬಂದ್ವಿ. ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲಿ ಧೂಪ ಹಾಕಿಬಿಟ್ಟು ದೇವ್ರಿಗೆ, ಅದಾದಮೇಲೆ ಸುಮ್ಮನೆ ಒಂದು ರೌಂಡ್ ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಹಾಗೆ ನನ್ನ ಮಗನಿಗೆ ಪ್ರಾಣಿಗಳು ಅಂದರೆ, ಹಸು ಕರು ಅಂದರೆ ತುಂಬಾ ಇಷ್ಟ. ಎಲ್ಲರೂ ಶರಣು ಮಾಡ್ಕೊಂಡ್ವಿ, ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ. ಚಿಕ್ಕ ಚಿಕ್ಕ ಕರುಗಳೆಲ್ಲ ಇಲ್ಲಿ ತುಂಬಾ ಇತ್ತು.
ಹಾಗೆಯೇ ಇಲ್ಲಿ ಒಂದು ರೌಂಡ್ ವೀಡಿಯೋನೂ ಕೂಡ ಮಾಡ್ಕೊಂಡ್ವಿ ಇಲ್ಲಿ ಸ್ವಲ್ಪ ಹೊತ್ತು. ಈ ದೇವಸ್ಥಾನಗಳಲ್ಲೂ ಅಷ್ಟೇ ಒಂದೊಂದು ಸಲ ಬೇಜಾರಾಗುತ್ತೆ, ಯಾಕಂದರೆ ದುಡ್ಡು ಕೊಟ್ಟಿರೋರನ್ನೇ ಬೇಗ ಬಿಡ್ತಾರೆ, ದುಡ್ಡು ಕೊಡದಿದ್ದವರು ಕ್ಯೂನಲ್ಲಿ ಬರ್ತಾರೆ, ಆ ಥರ ಮಾಡ್ತಾರೆ. ಅದೊಂದು ವಿಷಯದಲ್ಲಿ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಈ ಗೌರ್ಮೆಂಟ್ ದೇವಸ್ಥಾನಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಇದೇ ಥರನೇ ದುಡ್ಡು ಕೊಟ್ಟವ್ರನ್ನ ಬೇಗ ಬಿಟ್ಬಿಡ್ತಾರೆ. ಈ ದುಡ್ಡು ಕೊಡ್ದಿದ್ದಲ್ಲೇ ಟಿಕೆಟ್ ತಗೊಳ್ದಲ್ಲೇ ಇರೋರನ್ನ ಸ್ವಲ್ಪ ನಿಧಾನ ಆಗುತ್ತೆ. ಹೋದ ಸತಿ ನಾವು ರಶ್ ಇರೋದು ನೋಡಿ ಮಕ್ಕಳನ್ನ ತುಂಬ ಹೊತ್ತು ಏನಕ್ಕೆ ನಿಲ್ಲಿಸ್ಕೊಳ್ಳೋದು ಅಂದ್ಬಿಟ್ಟು ಐವತ್ತು ರೂಪಾಯಿ ಟಿಕೆಟ್ನು ಕೂಡ ತಗೊಂಡ್ವಿ. ಆದರೂ ಬೇಗ ಹೋಗೋದಕ್ಕಾಗಲೇ ಇಲ್ಲ ನಮಗೆ, ತುಂಬಾ ಲೇಟಾಗೋಯಿತು. ಅದಾದಮೇಲೆ ಇಲ್ಲಿ ಊಟ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಆಯಿತು, ಊಟ ಟೈಮು ಹೋಗ್ತಾ ಇದ್ದ. ಹಾಗೆಯೇ ಇಲ್ಲಿ ಕುದುರೆಗಳು ಕೂಡ ಇದ್ವು. ಮಕ್ಕಳು ಸ್ವಲ್ಪ ಹೊತ್ತು ಕುದುರೆ ಸವಾರಿ ಮಾಡೋಣ ಅಂತ ಹೇಳಿದರು. ಅದಾದಮೇಲೆ ಮಕ್ಕಳನ್ನ ಕುದುರೆ ಸವಾರಿಗೂ ಕೂಡ ಕಳಿಸ್ತಾ ಇದ್ದೀವಿ. ಇಲ್ಲಿ ಮಗಳನ್ನ ಫಸ್ಟು ಹತ್ಸಿ ಕೂರಿಸಿದ್ರು. ಇವಾಗ ನನ್ನ ಮಗನೂ ಕೂಡ ಹತ್ತಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಅನಿಸುತ್ತೆ ನೋಡಿದರೆ, ಅದಕ್ಕೆ ಬಾಯಿಗೆಲ್ಲ ಏನೇನೋ ಹಾಕಿ ಅದು ಕಣ್ಣೆಲ್ಲ ಮುಚ್ಚಿರ್ತಾರೆ. ನೋಡಿ, ಅದಕ್ಕೆ ಬೇರೆ ಡಿಸೈನ್ ಬೇರೆ ಮಾಡಿದ್ದಾರೆ ಕುದುರೆಗೆ, ಕಪ್ಪೆಲ್ಲ ಹಾಕಿ ಸ್ಟಾರ್ ಥರ ಎಲ್ಲ ಹಾಕಿದ್ದಾರೆ ಹಿಂದೆಗಡೆ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ ಮಕ್ಕಳು ವಾಪಸ್ ಬರೋ ತನಕ. ಒಂದು ಸ್ವಲ್ಪ ದೂರ ಕರ್ಕೊಂಡೋಗಿ ಇವಾಗ ವಾಪಸ್ ಕರ್ಕೊಂಡು ಬರ್ತಾಯಿದ್ದಾರೆ. ಮಕ್ಕಳಂತೂ ಖುಷಿಯಾಗಿದ್ದರು, ಮಕ್ಳಿಗಿಂತ ಖುಷಿ ಇನ್ಯಾವುದಿರುತ್ತೆ ಅಲ್ವಾ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ. ಹಾಗೆಯೇ ಅಲ್ಲಿ ಕರುಗಳು, ಚಿಕ್ಕ ಚಿಕ್ಕ ಕರುಗಳು ಕೂಡ ಇದ್ವು. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ಪಾರ್ಕಲ್ಲೂ ಕೂಡ ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು. ಬೇಗ ದೇವ್ರ ದರ್ಶನ ಎಲ್ಲ ಆಯಿತು. ಆದ್ದರಿಂದ ನಾವು ಊಟಕ್ಕೆ ಸುಮಾರು ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ, ಅದಕ್ಕೇ ಅದಕ್ಕೂ ಮುಂಚೆ ನಾವಿಲ್ಲಿ ಹಾಗೆಯೇ ಇಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ದೇವಸ್ಥಾನವೂ ಕೂಡ ಇತ್ತು, ಅಲ್ಲಿಗೂ ಕೂಡ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ಅಲ್ಲೂ ಕೂಡ ಮೇಲ್ಗಡೆ ಹೋಗಿ ಹತ್ತಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಮಂಗಳಾರತಿ ತೀರ್ಥ ಪ್ರಸಾದ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೂ ಕೂತಿದ್ವಿ. ಒಂದು ಕಾಲು ಗಂಟೆ ಕೂತಿದ್ವಿ. ಕೂತ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು.
ಇಲ್ಲಿ ಶಬರಿಮಲೆಯಲ್ಲಿ ಯಾವ ರೀತಿ ಇರುತ್ತೋ ಹದಿನೆಂಟು ಮೆಟ್ಲು ಅದೇ ರೀತಿ ಇರುತ್ತೆ. ಆದರೆ ನಾವಿಲ್ಲಿ ಹತ್ತೋದಿಲ್ಲ, ಬೇರೆ ಕಡೆ ದಾರಿ ಇರುತ್ತೆ, ಆ ಕಡೆ ಆ ಕಡೆ ಹತ್ಕೊಂಡೋಗಿ ದರ್ಶನ ಮಾಡ್ಕೊಬಂದ್ವಿ.
ಹಾಗೆ ನಾನು ನನ್ನ ಮಕ್ಕಳು ಎಲ್ಲರೂ ಒಂದೆರಡು ಫೋಟೋಸ್ನು ಕೂಡ ಇಲ್ಲಿ ತಗೊಂಡ್ವಿ. ಚೆನ್ನಾಗಿತ್ತು ಒಳ್ಳೆ ಇವತ್ತಿನ ದೇವ್ರ ದರ್ಶನ ಎಲ್ಲ, ಒಂಥರ ಖುಷಿ ಆಯಿತು. ಹಾಗೆ ಇಲ್ಲೆಲ್ಲ ನೋಡಿಕೊಂಡು ಮತ್ತೆ ಊಟಕ್ಕೆ ಹೋದ್ವಿ. ಅಲ್ಲಿ ತುಂಬ ಜನ ನಾವು ಹೋಗೋಕ್ಕೂ ಮುಂಚೆ ಕ್ಯೂನಲ್ಲಿ ನಿಂತಿದ್ದರು. ಹಾಗಾಗಿ ಒಳಗಡೆ ಹೋದ್ವಿ. ಒಳಗಡೆ ಕೂತಿದ್ದೀವಿ ಇವಾಗ ಪ್ರಸಾದಕ್ಕೋಸ್ಕರ ಕೂತಿದ್ದೀವಿ. ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ ಸಿಗೋ ರುಚಿ ಎಲ್ಲ ಯಾವ ಹೋಟ್ಲಲ್ಲೂ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ತಟ್ಟೆಗಳು ಬರ್ತಾಯಿದೆ, ಪ್ರಸಾದ ಕೊಡೋ ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ ಸಿಸ್ಟಮ್ ಎಲ್ಲ ನಿಜವಾಗ್ಲೂ.
ಎಷ್ಟು ಕೋಟಿ ಕೊಟ್ಟರೂ ಸಿಗೋದಿಲ್ಲ ಈ ರುಚಿ, ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ. ಅದೇನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ಎಷ್ಟೇ ಚೆನ್ನಾಗಿ ಮಾಡಿರೋ, ಎಷ್ಟೇ ದೊಡ್ಡ ಹೋಟ್ಲಿಗೆ ಹೋದ್ರೂ ಈ ರುಚಿ ಟೇಸ್ಟು ಸಿಗೋದಿಲ್ಲ. ನೋಡಿ, ಇವಾಗ ಪಾಯಸ ಹಾಕ್ಕೊಂಡು ಬರ್ತಾಯಿದ್ದಾರೆ. ಕಡಲೆಬೇಳೆ ಅಕ್ಕಿ ಪಾಯಸ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇವಾಗಲೂ ಬಾಯಲ್ಲಿ ನೀರು ಬರುತ್ತೆ ನೆನೆಸ್ಕೊಂಡ್ರೆ, ಅಷ್ಟು ಚೆನ್ನಾಗಿತ್ತು. ದೇವಸ್ಥಾನದ ಪ್ರಸಾದ ಸಿಗೋದೇ ಅಪರೂಪ, ಪುಣ್ಯ ಮಾಡಿರಬೇಕು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕಡಲೆಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನದ ಪ್ರಸಾದ. ನಾನಂತೂ ತಟ್ಟೆನೇ ಫುಲ್ಲು ತೊಳೆದೇ ಬಿಟ್ಟಿದ್ದೀನಿ, ಅಷ್ಟು ಟೇಸ್ಟಿಯಾಗಿತ್ತು. ಇವಾಗ ಅನ್ನ ಸಾಂಬಾರು ಹಾಕ್ಕೊಂಡು ಬರ್ತಾಯಿದ್ದಾರೆ. ಸಾಂಬಾರು ಅಷ್ಟೇ, ಅದು ಏನು ರುಚಿ ಅಂತೀರ ನಿಜವಾಗ್ಲೂ ದೇವಸ್ಥಾನದಲ್ಲಿ. ನಾವು ತುಂಬ ದೇವಸ್ಥಾನದಲ್ಲಿ ಊಟ ಮಾಡಿದ್ದೀವಿ. ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿರ್ಬೋದು ಮತ್ತು ಧರ್ಮಸ್ಥಳದಲ್ಲಿರ್ಬೋದು. ಆ ದೇವಸ್ಥಾನಗಳಲ್ಲಿ ನಿಜವಾಗ್ಲೂ ಎಷ್ಟು ರುಚಿ ಇರುತ್ತೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ಊಟ ಅಂತೂ. ಆ ಸಾಂಬಾರು ನೀರು ಥರ ಇದ್ದರೂ ಅದರಲ್ಲಿರೋ ಟೇಸ್ಟೇ ಬೇರೆ ನಿಜವಾಗ್ಲೂ. ನನಗಂತೂ ತುಂಬಾ ಖುಷಿಯಾಗುತ್ತೆ. ದೇವಸ್ಥಾನದ ಊಟಕ್ಕೋಸ್ಕರ ಕಾಯ್ಕಂಡೆ ನಿಂತಿದ್ವಿ, ಅದು ಎಷ್ಟೋ ಥರ ಆಗಲಿ ಅಂತ. ಹೋಟ್ಲಲ್ಲಿ ಯಾವಾಗ ಬೇಕಾದ್ರೂ ತಿಂತೀವಿ, ಆದರೆ ಇಂಥ ರುಚಿ ಸಿಗುತ್ತಾ ನೋಡಿ. ನಾನಂತೂ ಒಂದು ಅಗ್ಲೂ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಊಟ ಮಾಡ್ಕೊಂಡಿದ್ದೀನಿ. ಅನ್ನ ಸಾಂಬಾರು ಪಾಯಸ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ಗಾಡಿ ನಿಲ್ಲಿಸಿದ್ವಲ್ಲ, ಅಲ್ಲಿಗೆ ಬಂದ್ವಿ. ಹಾಗೆಯೇ ಅಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಹೋಗೋಣ ಅಂದ್ಕೊಂಡು. ನನಗೆ ಈ ರಂಗೋಲಿ ಹಾಕೋದು ಅಂತಂದರೆ ತುಂಬಾ ಇಷ್ಟ. ಹೊಸ್ಲಿಗೆ ಹಾಕೋದಕ್ಕೆ ಮತ್ತು ತುಳಸಿ ಪಾಟ್ ಹತ್ರ ಹಾಕೋದಕ್ಕೆಲ್ಲ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಇವು ದೊಡ್ಡವು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಹತ್ತು ರೂಪಾಯಿ ಈ ರೀತಿ ಎಲ್ಲ ಇತ್ತು. ನಾನು ಇಲ್ಲಿ ಹತ್ತತ್ತು ರೂಪಾಯಿ ಕೊಟ್ಟು ಒಂದು ಮೂರು ನಾಲ್ಕು ತಗೊಂಡೆ ಈ ಥರದ್ದು, ಚೆನ್ನಾಗಿತ್ತು. ನಾನು ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಇದನ್ನು. ಹೋದ ಸರಿ ಹುಣ್ಣಿಮೆ ದಿನ ಬಂದಾಗ ತಗೊಳ್ಳೋಣ ಅಂದ್ಕೊಂಡಿದ್ವಿ, ಲೇಟಾಗಿರೋದ್ರಿಂದ ಬರೋ ತನಕ ಅವರು ಹೊರಟೋಗಿದ್ರು ಈಚೆ ಕಡೆ. ಇವತ್ತು ಒಬ್ರು ಇಲ್ಲಿ ಮಾರ್ತಾಯಿದ್ರು ದೇವಸ್ಥಾನದ ಮುಂದ್ಗಡೆ, ಅದಕ್ಕೇ ಇವತ್ತು ತಗೊಂಡು ಹೋಗೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಇಲ್ಲಿ ಕಳಸದ್ದು ಮತ್ತು ತಾವರೆ ಹೂವಿಂದೆಲ್ಲ ನೋಡಿದೆ, ಆದರೆ ಇರಲಿಲ್ಲ. ಹಾಗೆ ಇದು ಹಸು ಕ ಹಸು ಮತ್ತು ಒಂದು ಕರು ಮತ್ತು ಲಕ್ಷ್ಮಿ ಹೆಜ್ಜೆ ಮತ್ತು ಒಂದು ಸ್ವಸ್ತಿಕ್ಕು, ಈ ಥರದ್ದು ಒಂದು ಮೂರು ನಾಲ್ಕು ತಗೊಂಡೆ. ಹೊಸಲಿಗೆ ಮತ್ತು ತುಳಸಿ ಪಾಟ್ ಹತ್ರ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಇದು. ನಾನು ಮೊದಲೊಂದು ಸಲ ತಗೊಂಡು ಬಂದಿದ್ದೆ ಧರ್ಮಸ್ಥಳಕ್ಕೆ ಹೋಗಿದ್ದಾಗ, ಆವಾಗಿಂದ ಹುಡುಕ್ತಿದ್ದೆ, ಇವಾಗ ಸಿಕ್ತು. ಹಾಗೆಯೇ ಇವಾಗ ನಾವಿಲ್ಲಿ ಪರಶುರಾಮ ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ಉಪ್ಪು ಬೆಲ್ಲ ಎಲ್ಲ ಮಾರ್ತಾ ಇರ್ತಾರೆ. ಹಾಗೆ ಪೂಜೆ ಸಾಮಾನು ತಗೊಂಡು ಒಂದು ನಾಲ್ಕು ಅಚ್ಚು ಬೆಲ್ಲ, ಬೆಲ್ಲದ ಮೇಲೆ ಉಪ್ಪೆಲ್ಲ ಹಾಕಿಟ್ಟಿರ್ತಾರೆ. ನಂಜನಗೂಡು ನಂಜುಂಡೇಶ್ವರಂಗೆ ಬಂದವರು ಈ ದೇವಸ್ಥಾನಕ್ಕೆ ಬರ್ದಲೇ ಹೋಗಬೇಡಿ. ಯಾಕಂದರೆ ಇಲ್ಲಿ ಉಪ್ಪು ಬೆಲ್ಲ ಎಲ್ಲ ಈ ಪರಶುರಾಮ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ನೀರಿನಲ್ಲಿ ಬಿಟ್ಟರೆ ತುಂಬಾ ಒಳ್ಳೆಯದು ಅಂತಾರೆ. ಉಪ್ಪು ಬೆಲ್ಲ ಯಾವ ರೀತಿ ಕರಗುತ್ತೋ ಅದೇ ರೀತಿ ನಮ್ಮ ಕಷ್ಟ ಎಲ್ಲ ಕರಗಲಿ ಅಂತ ಹೇಳಿ ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೀರಿಗೆ ಬಿಟ್ಟರೆ ತುಂಬಾ ಒಳ್ಳೆಯದು. ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸೋದಕ್ಕೆ.
ಹೋದ್ವಿ. ಹೋಗ್ಬಿಟ್ಟು ಅಲ್ಲಿ ಅರ್ಚಕರ ಕೈಲಿ ಕೊಟ್ವಿ. ಅಲ್ಲಿ ಯಾವುದೇ ದೇವಸ್ಥಾನದಲ್ಲೂ ಇಲ್ಲಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ನೋಡಿ, ಅಲ್ಲಿ ಕೋಳಿ ಎಲ್ಲ ಒಪ್ಪಿಸ್ತಾ ಇದ್ದಾರೆ, ಹರಕೆ ಮಾಡ್ಕೊಂಡಿರ್ತಾರೆ ಅಲ್ವಾ. ಇಲ್ಲಿ ಬಂದು ಕೋಳಿ ಒಪ್ಪಿಸ್ಬಿಟ್ಟು ಈ ಕಡೆ ಬಂದು ಅಡುಗೆ ಎಲ್ಲ ಮಾಡಿಕೊಂಡು ಬೇಕು ಬೇಕಾದವರೆಲ್ಲರನ್ನ ಕರೆದು ಸಂಬಂಧಿಕರೆಲ್ಲ ಸೇರಿಕೊಂಡು ಇಲ್ಲಿ ಮಾಡ್ತಾರೆ. ನಾವು ಇವಾಗ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಇಲ್ಲೆಲ್ಲ ಮಾರ್ತಾ ಇರ್ತಾರೆ, ಧೂಪ ಧೂಪ ಮಾರ್ತಾ ಇರ್ತಾರೆ, ಮತ್ತು ಉಪ್ಪು ಬೆಲ್ಲ ಪೂಜೆ ಸಾಮಾನು ಈ ರೀತಿ ಎಲ್ಲ ಮಾರ್ತಾ ಇರ್ತಾರೆ. ಇಲ್ಲಿ ಹರಿಯೋ ನೀರು ಹತ್ರ ನಾವು ಹೋಗ್ತಾ ಇದ್ದೀವಿ ನಾಲ್ಕು ಜನನೂ. ಹೋಗಿ ಅಲ್ಲಿ ಉಪ್ಪು ಬೆಲ್ಲನ ನಾವು ದೇವ್ರನ್ನ ನೆನೆಸ್ಕೊಂಡು ನಮ್ಮ ಕಷ್ಟ ಎಲ್ಲ ಈ ಉಪ್ಪು ಬೆಲ್ಲ ನೀರಲ್ಲಿ ಯಾವ ರೀತಿ ಕರಗುತ್ತೋ ಅದೇ ರೀತಿ ನಮ್ಮ ಕಷ್ಟನೂ ಕೂಡ ಕರ್ಗೋಗ್ಲಪ್ಪ ಅಂತ ಕೇಳಿಕೊಂಡು ನಿವಳಿಸ್ಬಿಟ್ಟು ನೀರಿಗೆ ಹಾಕ್ತಾರೆ. ನಾವು ಹುಣ್ಣಿಮೆಗೆಲ್ಲ ಬರ್ತಾಯಿದ್ವಿ ಅಲ್ವಾ, ಆವಾಗ ಇದೇ ರೀತಿ ಮಾಡ್ತಾಯಿದ್ವಿ. ತುಂಬ ಜನ ಮಾಡ್ತಾರೆ. ನೀವು ನಾನು ತೋರಿಸ್ತೀನಿ, ನೀರೊಳಗಡೆ ತುಂಬ ಬೆಲ್ಲ ಎಲ್ಲ ಬಿದ್ದಿರುತ್ತೆ ನೋಡಿ. ಈ ರೀತಿ ನಾವು ಇಟ್ಕೊಂಡು ನಾಲ್ಕು ಅಚ್ಚು ಬೆಲ್ಲ ತಗೊಂಡಿದ್ದೀವಿ ನಾವು, ನಾಲ್ಕು ಜನ ಇರೋದ್ರಿಂದ. ನಿವಳಿಸ್ಬಿಟ್ಟು ಹಿಂದಕ್ಕೆ ಈ ರೀತಿ ಒಂದು ಮೂರು ಸುತ್ತು ಅಥವಾ ಐದು ಸುತ್ತು ನಿವಳಿಸ್ಬಿಟ್ಟು ಎಸಿಬೇಕು ಹಿಂದಗಡೆ. ಮೊದಲು ಇಲ್ಲಿ ನನ್ನ ಮಗಳಿಗೆ ನಿವಳಿಸ್ದೆ, ಅದಾದಮೇಲೆ ನನ್ನ ಮಗನಿಗೆ ನಿವಳು ಅವನೇ ನಿವಳಿಸ್ಕೊತೀನಿ ಅಂತ ಹೇಳ್ದ, ಅವನೇ ನಿವಳಿಸ್ಬಿಟ್ಟು ಎಸಿತಾ ಇದ್ದಾನೆ. ಅದಾದಮೇಲೆ ನಾನು ನಿವಳಿಸ್ಕೊಂಡೆ. ಅದಾದಮೇಲೆ ನನ್ನ ಮಕ್ಕಳು ನಮ್ಮ ಪಪ್ಪಂಗೆ ನಾನೇ ನಿವಳಿಸ್ಬಿಟ್ಟು ಹಾಕಬೇಕು ಅಂದ್ಬಿಟ್ಟು ಅವರು ಅಪ್ಪ ಮಗಳು ಇಬ್ಬರೂ ಇಬ್ಬರು ಸೇರ್ಕೊಂಡು ನಿವಳಿಸ್ಕೊಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಬೆಲ್ಲ ಎಲ್ಲ ಕಾಣಿಸ್ತಿರ್ಬೋದು ನಿಮಗೆ, ನೀರೊಳಗೆ ತುಂಬಾ ಬೆಲ್ಲ ಎಲ್ಲ ಬಿದ್ದಿರುತ್ತೆ. ಯಾಕಂದರೆ ಜನಗಳು ನಂಬಿರ್ತಾರೆ, ಅದೊಂದು ನಂಬಿಕೆ. ಇಲ್ಲಿ ಅಪ್ಪ ಮಗಳು ಇಬ್ಬರು ಕೂಡ ಈ ರೀತಿ ನಿವಳಿಸ್ಕೊಳ್ತಾ ಇದ್ದಾರೆ. ಅವಳಿಗೆ ಅವ್ರ ಪಪ್ಪ ಅಂದರೆ ತುಂಬಾ ಇಷ್ಟಪಡ್ತಾಳೆ. ನೋಡಿ, ಇಲ್ಲಿ ನೀರೊಳಗೆಲ್ಲ ಕಾಣಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ ಬೆಲ್ಲ. ನೋಡಿ, ತುಂಬಾ ಬೆಲ್ಲಗಳು ಇದೇ ರೀತಿ ನಿವಳಿಸಿ ಹಾಕಿರ್ತಾರೆ ಉಪ್ಪು ಬೆಲ್ಲನ. ನಮ್ಮ ಕಷ್ಟಗಳು ಕಾರ್ಪಣ್ಯಗಳು ಏನೇ ಇರಲಿ ಉಪ್ಪು ಬೆಲ್ಲ ಕರಗೋ ಥರ ನಮ್ಮ ಕಷ್ಟಗಳು ಕರಗಲಿ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಬಂದವರೆಲ್ಲರೂ ಈ ರೀತಿ ಮಾಡೇ ಹೋಗ್ತಾರೆ. ಉಪ್ಪು ಬೆಲ್ಲ ತಗೊಂಡು ನಿವಳಿಸ್ಬಿಟ್ಟು ನೀರಿಗೆ ಬಿಟ್ಬಿಟ್ಟು ಹೋಗ್ತಾರೆ. ಅದಾದಮೇಲೆ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ರು. ಇಲ್ಲೂ ಕೂಡ ಒಂದು ಕಾಲು ಗಂಟೆ ಇಲ್ಲೂ ಕೂಡ ಕೂತಿದ್ವಿ, ಮಕ್ಕಳು ಇಬ್ಬರು ಆಟ ಆಡ್ಕೊಂಡ್ರು. ನೀವು ಅಷ್ಟೇ, ನೀವೇನಾದರೂ ನಂಜುಂಡೇಶ್ವರಂಗೆ ನಂಜನಗೂಡಿಗೆ ಬಂದರೆ ಇಲ್ಲಿ ಪರಶುರಾಮ ದೇವಸ್ಥಾನ, ಆ ದೇವಸ್ಥಾನದಿಂದ ಸ್ವಲ್ಪ ದೂರ ಇರುತ್ತೆ ಅಷ್ಟೇ. ಯಾರಾದರೂ ಕೇಳಿದರೆ ಹೇಳ್ತಾರೆ. ಮೇನ್ ರೋಡಲ್ಲೇ ಇದೆ, ಚಾಮರಾಜನಗರಕ್ಕೆ ಬರೋ ರೋಡಲ್ಲೇ ಇದೆ. ಅಲ್ಲಿಗೆ ಹೋಗಿ ಅಲ್ಲಿ ಪರಶುರಾಮ ದೇವಸ್ಥಾನ ಹತ್ರ ಉಪ್ಪು ಬೆಲ್ಲ ಎಲ್ಲ ಮಾರ್ತಿರ್ತಾರೆ, ಪೂಜೆ ಸಾಮಾನೆಲ್ಲ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಈ ರೀತಿ ಮಾಡಿಬಿಟ್ಟು ಬಂದರೆ ನಮ್ಮ ಕಷ್ಟಗಳು ಕರಗುತ್ತೆ ಅನ್ನೋದೊಂದು ನಂಬಿಕೆ ನಮಗೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.